ಇದೆ ಇದು ಸತತವಾಗಿ ಎರಡನೇ ಬಾರಿ ಬಂದಿದ್ದೀನಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಬಹಳ ವಿಜೃಂಭಣೆಯಿಂದ ಬಹಳ ಶ್ರದ್ಧಾ ಭಕ್ತಿಯಿಂದ ಈ ಭಾಗದ ಮತ್ತು ಇಡೀ ನಮ್ಮ ಜಿಲ್ಲೆ ಮತ್ತು ಬೇರೆ ರಾಜ್ಯದಿಂದ ಕೂಡ ಇಲ್ಲಿ ಬಹಳ ಜನ ಬರ್ತಾರೆ ಅಂತಕ್ಕಂಥದ್ದು ನಾವು ನೀವು ಕೇಳಿರ್ತಕ್ಕಂಥದ್ದು ಅದರಿಂದ ಬಹಳ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥದ್ದಾಗಿದೆ ಜನರಿಗೆ ದೇವರು ಒಳ್ಳೇದಾಗಲಿ ಅಂತ ಹೇಳಿ ನಾನು ದೇವರು ಕಾಣಿಸ್ಲಿ ಒಳ್ಳೆಯದನ್ನು ಕಾಣಿಸ್ಲಿ ಈ ವರ್ಷ ಒಳ್ಳೆ ಮಳೆ ಮತ್ತು ಬೆಳೆ ಆಗಲಿ ಕಾರಣ ರಾಜ್ಯದಲ್ಲೆಲ್ಲ ಹೋದ ವರ್ಷ ಒಳ್ಳೆ ಮಳೆ ಆಯಿತು ಆದರೆ ನಮ್ಮ ಕೋಲಾರ ಚಿಕ್ಕಬಳ್ಳಾಪುರ ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಬೇರೆ ಪ್ರದೇಶಗಳಿಗೆ ಹೋಲಿಸಿದಾಗ ನಿರೀಕ್ಷಿತ ಮಟ್ಟದಲ್ಲಿ ಮಳೆ ಆಗಿಲ್ಲ ಈಗಾಗಲೇ ಭಾಳ ಭಾಳಷ್ಟು ಊರುಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ನಮಗೆ ಕಾಣ್ತಾ ಇದೆ ಆದ್ದರಿಂದ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಡ್ತಾ ಇದ್ದೇನೆ ನಮ್ಮ ಜಿಲ್ಲೆಯ ಜನತೆಗೆ ಈ ದಿನ ಲಕ್ಷ್ಮೆಂಕಟೇಶ್ವರ ಸ್ವಾಮಿ ಅತಿ ಪುರಾತನವಾದ ದೇವಸ್ಥಾನ ಅದು ಪ್ರತಿ ವರ್ಷ ಕೂಡ ಒಳ್ಳೆ ಜಾತ್ರೆ ಆಗ್ತದೆ ಜನಗಳ ಜಾತ್ರೆ ಕೂಡ ಆಗ್ತದೆ ಸಾವಿರಾರು ಜನ ಇಲ್ಲಿ ಭಕ್ತಾದಿಗಳು ಬರ್ತಾರೆ ನಾನು ಕೂಡ ಸುಮಾರು ಐವತ್ತು ವರ್ಷದಿಂದ ಸಾಧ್ಯವಾದಾಗೆಲ್ಲ ಕೂಡ ಬಂದು ದೇವರ ಆಶೀರ್ವಾದ ಪಡೆದು ನಾವು ಹೋಗಿರ್ತೇವೆ ಈಗ ನಮ್ಮ ಅಸೆಂಬ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಾಜಿಗೌಡರಿದ್ದಾರೆ ಕನ್ವೀನರ್ ಆದಂಥ ಡಿ ಪಿ ನಾಗರಾಜ್ ಮತ್ತು ಸದಸ್ಯಗಳು ಎಲ್ಲ ಒಟ್ಟಿಗೆ ಭಕ್ತಾದಿಗಳು ಕಾರ್ಯಕರ್ತರು ಒಟ್ಟಿಗೆ ಇವತ್ತು ಇಲ್ಲಿ ಸೇರಿದರೆ ಬಹಳ ಚೆನ್ನಾಗಾಗಿದೆ ರಥೋತ್ಸವ ಇಡೀ ದಕ್ಷಿಣ ಇಂಡಿಯಾದಲ್ಲೇ ಒಂದು ಬಹಳ ಮುಖ್ಯವಾದಂಥ ಒಂದು ರಥೋತ್ಸವಗಳಲ್ಲಿ ಇದು ಕೂಡ ಒಂದು ವಿಶೇಷವಾದ ರಥೋತ್ಸವ ಶ್ರೀ ಲಕ್ಷ್ಮೀ ಸ್ವಾಮಿಯ ಪಾದಗಳಿಗೆ ನಮಸ್ಕರಿಸ್ತಾ ಏನು ಇವತ್ತು ಆ ಭಗವಂತನ ಒಂದು ಆಶೀರ್ವಾದ ಈ ಕ್ಷೇತ್ರದ ಮತದಾರರ ಒಂದು ಆಶೀರ್ವಾದದಿಂದ ಎರಡನೇ ಬಾರಿಗೆ ಈ ಒಂದು ಜಾತ್ರೆ ಮಹೋತ್ಸವದಲ್ಲಿ ಪಾಲ್ಗೊಂಡು ಒಂದು ಪೂಜೆಯನ್ನು ಸಲ್ಲಿಸಿ ಇವತ್ತು ರಥೋತ್ಸವಕ್ಕೆ ನಾವು ಚಾಲನೆಯನ್ನು ಕೊಟ್ಟಿದ್ದರ ಜೊತೆಯಲ್ಲಿ ನಮ್ಮ ಉಸ್ತುವಾರಿ ಸಚಿವರು ಸಹ ನಮ್ಮ ಜೊತೆಯಲ್ಲಿ ಇವತ್ತು ಈ ಒಂದು ರಥೋತ್ಸವ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಇವತ್ತು ಈ ಒಂದು ಶ್ರೀ ಲಕ್ಷ್ಮೀ ಸ್ವಾಮಿ ದೇವಸ್ಥಾನದ ಒಂದು ಇತಿಹಾಸ ನೂರಾರು ವರ್ಷಗಳಿಂದ ಇರ್ತಕ್ಕಂಥ ಒಂದು ಇತಿಹಾಸ ಇರ್ತಕ್ಕಂಥ ಇಲ್ಲಿ ವಾಲ್ಮೀಕಿ ಮಹಾಋಷಿಗಳು ಇಲ್ಲಿ ನೆಲೆಸಿದ್ದು ವಾಸ ಮಾಡಿದ್ದಂಥ ಒಂದು ಇತಿಹಾಸ ಇರ್ತಕ್ಕಂಥದ್ದು ಇವತ್ತು ಆ ಭಗವಂತನ ಒಂದು ಆಶೀರ್ವಾದ ಇಡೀ ರಾಜ್ಯದಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತ ಹೇಳ್ತಾ ವಿಶೇಷವಾಗಿ ಸಿಲ್ಘಟ್ಟ ವಿಧಾನಸಭಾ ಕ್ಷೇತ್ರಕ್ಕೆ ಒಳ್ಳೆಯದಾಗಲಿ ಸಲಕಾಲ್ ಬೆಟ್ಟ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವರ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಇವತ್ತು ದಿನ ಅದ್ಧೂರಿಯಾಗಿ ಸಾವಿರಾರು ಸಂಖ್ಯೆಯ ಭಕ್ತರು ಆಗಮಿಸಿ ದೇವರ ಒಂದು ಪೂಜೆ ಸಲ್ಲಿಸೋದ್ರ ಮೂಲಕ ಇವತ್ತು ಚಾಲನೆ ಆಗಿರೋದ್ದು ಇದು ಕಲ್ಕಾಲ್ ಬೆಟ್ಟ ರಥೋತ್ಸವ ಅಂತಂದರೆ ಇತಿಹಾಸ ಪ್ರಸಿದ್ಧವಾದ ಒಂದು ಬ್ರಹ್ಮ ರಥೋತ್ಸವ ಇದು ಸುಮಾರು ತಲತಲಾಂತರಗಳಿಂದ ತಲಾಂತರಗಳಿಂದ ನಡ್ಕೊಂಡ್ಬಂದಿರುವಂಥ ಪದ್ಧತಿಯನ್ನು ಈ ಬ್ರಹ್ಮರಥೋತ್ಸವನ ಬಹಳ ಸಂಭ್ರಮದಿಂದ ಸಡಗರದಿಂದ ಆಚರಣೆ ಮಾಡ್ತಿದ್ದಾರೆ ಏ ಇದ್ರ ವಿಶೇಷ ಏನಪ್ಪ ಅಂತಂದರೆ ಇವತ್ತೊಂದು ದಿನ ಗೊತ್ತಿಲ್ಲ ಆ ಭಗವಂತನ ಆಶೀರ್ವಾದ ಐವತ್ತು ಸಾವಿರಕ್ಕೂ ಹೆಚ್ಚಿನ ಜನ ಒಂದು ಇದರಲ್ಲಿ ಭಾಗಿಯಾಗ್ತಾರೆ ಹತ್ತು ಸಾವಿರಕ್ಕೂ ಹೆಚ್ಚಿನ ಇವತ್ತು ಇಲ್ಲಿ ಎತ್ತುಗಳು ಇದರಲ್ಲಿ ಭಾಗಿಯಾಗ್ತದೆ ವಿಶೇಷವಾಗಿ ಹೇಳಬೇಕು ಅಂತಂದರೆ ಆ ಭಗವಂತನಲ್ಲಿ ಏನೇ ಒಂದು ಕೋರಿಕೆ ಇದ್ದರೂ ಕೂಡ ಇವತ್ತು ಒಂದು ದಿನ ಪದ್ಧತಿ ಆ ಭಗವಂತ ಬಂದು ಭಗವಂತನಲ್ಲಿ ಬಂದು ಅರಿಕೆ ಇಟ್ಟು ಆ ತೇರ್ ಮೇಲೆ ಬಾಳೆಹಣ್ಣು ಹಾಕಿ ಭಗವಂತ ಮುಂದಿನ ವರ್ಷ ಬರುವಂಥ ಒಳಗಡೆ ಈ ಒಂದು ನಮ್ಮ ಕಾರ್ಯ ನೆರವೇರಿಸಪ್ಪ ಅಂತ ಕೇಳ್ಕೊಂಡು ಮುಂದಿನ ವರ್ಷ ಖಂಡಿತ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಆ ನಂಬಿಕೆಯನ್ನ ವರ್ಷ ವರ್ಷ ವರ್ಷವೂ ಈ ರಥೋತ್ಸವ ಸಂದರ್ಭದಲ್ಲಿ ಆ ತೇರಿಗೆ ಬಾಳೆಹಣ್ಣು ಮತ್ತು ಆ ಒಂದು ಹೂವುದು ಮುಖಾಂತರ ತೇರಿಗೆ ಹಾಕೋದ್ರ ಮುಖಾಂತರ ಅರಿಕೆ ಇಟ್ಟು ಹೋಗ್ತಾರೆ ಮುಂದಿನ ವರ್ಷಗಳಲ್ಲಿ ಬಂದಾಗ ಖಂಡಿತ ನೆರವೇರುತ್ತೆ ಅಂತ ಒಂದು ಪದ್ಧತಿ ಈ ಒಂದು ಶುಭ ಸಮಾರಂಭಕ್ಕೆ ನಮ್ಮ ರಾಜಕೀಯ ಗುರುಗಳು ಕೆ ಎಸ್ ಮುನ್ನಪ್ಪಣ್ಣವರು ಫುಡ್ ಆ್ಯಂಡ್ ಸಿವಿಲ್ ಮಿನಿಸ್ಟರ್ ಇವತ್ತು ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರೋದೇ ಒಂದು ಮೆರುಗು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅಣ್ಣವ್ರಿಗೆ ಹೇಳ್ತಿದ್ದೀನಿ ಆ ಭಗವಂತ ವಿಶೇಷವಾಗಿ ಅವರಿಗೆ ಹೆಚ್ಚಿನ ಆಯಸ್ಸು ಆರೋಗ್ಯ ಕೊಡಲಿ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರೊಂದಿನ ಕಾರ್ಯನಿರ್ವಹಿಸೋಂಗಾಗಲಿ ಅಂತ ಆ ಭಗವಂತನಲ್ಲಿ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಿದ್ದೀನಿ ಶ್ರೀ ವೆಂಕಟರಮಣ ಸ್ವಾಮಿ ಸ್ವಾಮಿಯ ರಥೋತ್ಸವ ತಲಕಾಯಿಲ್ ಬೆಟ್ಟದಲ್ಲಿ ಬಹಳ ವಿಜೃಂಭಣೆಯಿಂದ ನಡೀತು ಈಗಾಗಲೇ ಇದು ಪುರಾತ ಪ್ರಸಿದ್ಧ ದೇವಸ್ಥಾನ ಇಲ್ಲಿ ಸುಮಾರು ವರ್ಷಗಳಿಂದ ಇದೇ ಪದ್ಧತಿಯಲ್ಲಿ ಈಗಲೂ ನಡೀತಾ ಇದೆ ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಸಹಕಾರ ನೀಡಿದ್ದಾರೆ ನಮ್ಮ ರಾಜಕೀಯ ಗುರುಗಳು ಮತ್ತು ನಮ್ಮ ಹಿರಿಯರಾದಂಥ ಕೆ ಎಚ್ ಮುನಿಯಪ್ಪಣ್ಣವರು ಸಹ ಸಿವಿಲ್ ಸಿವಿಲ್ ಫುಡ್ ಸಪ್ಲಿಮೆಂಟ್ಸ್ ಇವತ್ತು ಈ ದಿನ ಬಂದಿದ್ದಾರೆ ಅವ್ರಿಗೂ ನಾವು ಶುಭ ಕೋರ್ತಾ ಇದ್ದೀವಿ ಈ ರಾಜಗೋಪುರನ ಮುಂದುವರಿಸಬೇಕು ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದಿ ಎಲ್ರಿಗೂ ಒಳ್ಳೇದಾಗ್ಲಿ ನಾನು ತಲ್ಕಾಯಲ್ ಬೆಟ್ಟ ಶ್ರೀ ವೆಂಕಟಮಣ ಸ್ವಾಮಿ ಪ್ರಧಾನಾರ್ಚಕ ಬಿ ಎಸ್ ರಾಮಾನಂದ ಭಟ್ಟರಾಜ್ ನಮಸ್ಕಾರ ವಾಲ್ಮೀಕಿ ಮಹರ್ಷಿಗಳು ತಪಸ್ಸು ಮಾಡಿರುವಂಥ ಜಾಗ ಇದು ವಾಲ್ಮೀಕಿ ತಲೆಗಳು ಕಡಿತಾ ಇರಬೇಕಾದ್ರೆ ಅವರಿಗೆ ರಾಮ ತಾರಕ ಉಪದೇಶ ಮಾಡಿದ್ರು ನಾರದ ಮಹರ್ಷಿಗಳು ಇಲ್ಲಿ ಬಂದು ನಾರದ ಮಹರ್ಷಿಗಳು ಬಂದು ಅವರಿಗೆ ರಾಮ ತಾರಕ ಉಪದೇಶ ಮಾಡ್ತಾರೆ ಓಂ ನಮೋ ನಾರಾಯಣ ರಾಹು ಜೀವಾಕ್ಷರ ನಮಃ ಮಾಜಿ ಮಾತ್ರ ಎರಡು ಸೇರಿ ರಾಮ ಅಂತೇಳಿ ತಪಸ್ ಮಾಡ್ತಾರೆ ಇಲ್ಲಿ ನದಿಯ ಪಾಪಾಗ್ನಿ ನದಿ ನಾವು ಮಾಡಿರೋ ಪಾಪಗಳ ಶಕ್ತಿ ಇದೆ ತಿಮ್ಮರಾಜ ಮಹಾರಾಜ್ ಅವರು ಈ ದೇವಸ್ಥಾನನ ಸಂಸ್ಥಾಪನೆ ಮಾಡಿದ್ದಾರೆ ಮುಂದೆ ಮೈಸೂರು ಮಹಾರಾಜರು ಕೂಡ ಇಲ್ಲಿ ಏಕಾದಶೀತ ಬಂದು ದಾಸ್ತಿಯನ್ನು ಸರ್ಕಾರ ಮಾಡಿದ್ದಾರೆ ಹಿಂಬಾಲ್ನಲ್ಲಿ ದಾಸನಲ್ಲಿ ಬರಹತ್ನಲ್ಲಿ ಬಂಗಾರೋಡಿ ದೇವಸ್ಥಾನಕ್ಕೆ ಈ ಕರ್ನಾಟಕ ಸರ್ಕಾರಗಳು ಇದು ಹೆಚ್ಚಿನ ಹೆಚ್ಚಿನ ಪ್ರೀತಿಯಲ್ಲಿ ಸಹಕರಿಸಿ ಶ್ರೀ ಸ್ವಾಮಿಯವರ ಅಭಿವೃದ್ಧಿಗೆ ಸಲ್ಲಿಸಬೇಕಂತ ಹೇಳಿ ಪ್ರಾರ್ಥನೆ ಮಾಡಿದ್ದಾರೆ